ನಮಸ್ತೆ, ಗುರುಭ್ಯೋ ನಮಃ. ಜಿಜ್ಞಾಸಾ ಟ್ಯೂಷನ್ ಕ್ಲಾಸಸ್, ಸವಣೂರು.
ಸರ್, ಇದು ಜಿಜ್ಞಾಸ, ಇದರ ಅರ್ಥ ಏನ್ರಿ? ಯಾವ ಒಂದು ಭಾಷೆಯಲ್ಲಿದೆ ಇದು?
ಸರ್, ಜಿಜ್ಞಾಸ ಅಂತಂತಂತಂದ್ರೆ ಇದು ಸಂಸ್ಕೃತ ಪದವಾಗಿದೆ.
ಹ್ಞೂ
ಯಾವಾಗ ನಮಗೆ ಒಂದು ಪ್ರಶ್ನೆ ಹುಟ್ಟುತ್ತೋ, ಏನಾದರೂ ತಿಳಿದುಕೊಳ್ಳುತ್ತಿರಬೇಕಾದಾಗ ಪ್ರಶ್ನೆ ಹುಟ್ಟುತ್ತೋ, ಆ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳುವ ಒಂದು ಬಲವಾದ ಬಯಕೆ, ಒಂದು ಹಂಬಲ, ಒಂದು ಛಲ ಅನ್ನುವ ಒಂದು ರೀತಿಯಲ್ಲಿ ಈ ಒಂದು ಪದದ ಅರ್ಥ ಆಗಿದೆ ಸರ್.
ಹ್ಞೂ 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 ಹಾಂ ಸರ್, ಇದು ಸಂಸ್ಕೃತ ಶಬ್ದ.
ಹಾ ಸರ್, ಇದೊಂದು ಸಂಸ್ಕೃತ ಪದವಾಗಿದೆ.
ಅಂದರೆ ಒಂದು ದಡವನ್ನು ಮುಟ್ಟಬೇಕಾದ್ರೆ ಒಂದು ಛಲ ಬೇಕು ವಿದ್ಯಾರ್ಥಿಗಳಲ್ಲಿ.
ಹೌದು, ಎಸ್ ಸರ್, ಒಂಥರ ಶಕ್ತಿಯುತವಾದ ಪದ.
ಆ ಉದ್ದೇ
ಸೊ ಯಾವತ್ತೂ ನಾವು ಯಾವುದೇ ಒಂದು ಉತ್ತರವನ್ನು ಹುಡುಕೊಳ್ಳುವ ಒಂದು ಹಾದಿಯೊಳಗಡೆ ಎಲ್ಲೂ ಫುಲ್ ಸ್ಟಾಪ್ ಇಡದೇನೆ ಪ್ರತಿ ಬಾರಿನೂ ನಮಗೊಂಥರ ಒಂದು ಕುತೂಹಲಕಾರಿ, ಕೌತುಕವಾಗಿರುವ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕಲ್ಪಿಸಿಕೊಡುವ ಒಂದು ಪದವಾಗಿದೆ.
ಹಾಂ ಹಾಂ ಜಿಜ್ಞಾಸೆ.
ಹಾ ಸರ್.
ಸರ್, ಈ ಜಿಜ್ಞಾಸೆ ಒಂದು ಕ್ಲಾಸಸ್, ಟ್ಯೂಷನ್ ಕ್ಲಾಸಸ್ನಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ನೀವು ಬೋಧನೆ ಮಾಡ್ತೀರಿ?
ಸರ್, ನಾವು ಇಲ್ಲಿ ಪ್ರಮುಖವಾಗಿ ಸೊ ನಮ್ಮ ಕ್ಲಾಸಸ್ನಲ್ಲಿ ಅತಿ ಏನಪ್ಪಾ ಅಂತಂತಂದ್ರೆ ಶಿಕ್ಷಕರು ಆ, ಬ- ಅನುಭವಸ್ಥ ಶಿಕ್ಷಕರಿದ್ದಾರೆ ಒಂದನೇದಾಗಿ. ಸೊ ಏನಪ್ಪಾ ಅಂತಂದ್ರೆ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಷ್ಟೇ ವಿದ್ಯಾರ್ಥಿಗಳನ್ನ ಪಡೆದುಕೊಂಡು ನಾವೇನ್ ಮಾಡ್ತೀವಿ, ಅವರಿಗೆ ಮಾತ್ರ ನಾವು ಆ, ತರಗತಿಗಳನ್ನ ಪ್ರೊವೈಡ್ ಮಾಡ್ತಾ ಹೋಗಿರ್ತೀವಿ. ಸೊ ಇಲ್ಲಿ ಒಬ್ಬನೇ ನಾನೊಬ್ಬನೇ ತರಗತಿಗಳನ್ನ ತಗೊಳಲ್ಲ. ಸೊ ನನ್ನೊಂದಿಗೆ ಅನುಭವಿಸಿದ ಶಿಕ್ಷಕರ ಒಂದು ಬಳಗವಿದೆ. ಆ ಪ್ರಕಾರ ನಾವು ತರಗತಿಗಳನ್ನ ತೆಗೆದುಕೊಳ್ತಾ ಹೋಗ್ತೀವಿ.
ಸರ್, ಈಗ ವಿದ್ಯಾರ್ಥಿಗಳಿಗೆ ಆ, ಸಾಕಷ್ಟು ಒಂದು ನೆನಪಿನ ಶಕ್ತಿ ಮೂಡುವ ಬಗ್ಗೆ ನೀವು ಎ ಒನ್ ಕ್ಲಾಸಸ್ ಅಂತಂದು ಹೇಳ್ತಾ ಇದ್ರಲ್ಲ, ಅದನ್ನ ಯಾವ ರೀತಿ ನೀವು ಮಕ್ಕಳಿಗೆ ಆ, ಬೋಧನೆ ಮಾಡ್ತೀರಿ?
ಹ್ಮ್ ಸರ್, ಇದಕ್ಕೊಂದು ಉತ್ತಮ ಉದಾಹರಣೆ ಏನಪ್ಪಾ ಅಂತಂತಂದ್ರೆ, ನಾವು ಪ್ರತಿ ಬಾರಿ ಯಾವುದಾದರೂ ಒಂದು ಚೆನ್ನಾಗಿ ಇರುವಂತ ಒಂದು ವಿಡಿಯೋ ಅಥವಾ ದೃಶ್ಯವನ್ನು ನೋಡಿದಾಗ ನಮ್ಗೇನಾಗುತ್ತೆ, ತುಂಬಾ ದಿನಗಳ ಕಾಲ ಅದು ನೆನಪಿನಲ್ಲಿ ಇರುತ್ತೆ. ಸೊ ಅದೇ ರೀತಿ ನಮ್ಮ ಒಂದು ಜಿಜ್ಞಾಸಾ ಟ್ಯೂಷನ್ ಕ್ಲಾಸಸ್ನಲ್ಲಿ ಡಿಜಿಟಲ್ ಎ ಐ ಸ್ಮಾರ್ಟ್ ಬೋರ್ಡ್ ಅನ್ನು ನಾವು ಬಳಸ್ಕೊಂಡು ಏನ್ ಮಾಡ್ತೀವಿ, ಕೆಲವೊಂದು ಪರಿಕಲ್ಪನೆಗಳನ್ನ ಇವಾಗ ನಾರ್ಮಲ್ ಆಗಿ ಶಾ- ಶಾಲೆಯಲ್ಲಾಗಿರ್ಲಿ ಅಥವಾ ಬೇರೆ ಟ್ಯೂಷನ್ ಕ್ಲಾಸಸ್ನಲ್ಲಿ ಆಗಿರ್ಲಿ, ಸೊ ನಾವೇನ್ ಮಾಡ್ತೀವಿ, ಮಾತಿನ ಮೂಲಕ ಕಲ್ಪನೆ ಮಾಡ್ಕೋರಿ ಅಂತ ಹೇಳ್ಬೋದು.
ಹ್ಞೂ
ಬಟ್ ಇಲ್ಲೇನಾಗುತ್ತೆಪ್ಪ ಅಂದ್ರೆ ಆ ಕಲ್ಪನೆಗಳನ್ನ ಅವ್ರ ಕಣ್ಣಿಗೆ ಕಟ್ಟುವ ಹಾಗೆ ಹೇಳ್ಕೊಡುವ ಒಂದು ವಿಶಿಷ್ಟವಾದ ರೀತಿ, ಒಂದು ಪದ್ಧತಿ ನಮ್ಮ ಟ್ಯೂಷನ್ ಕ್ಲಾಸಸ್ನಲ್ಲಿ ಮಾತ್ರ ಸಿಗುತ್ತದೆ ಸರ್.
ಸರ್, ಟೋಟಲ್ಲು ಇಲ್ಲಿಂದ ಎಲ್ ಕೆ ಜಿಯಿಂದ ಯಾವ ಕ್ಲಾಸಸ್ವರೆಗೆ ನೀವು ಟ್ಯೂಷನನ್ನು ಬೋಧನೆ ಮಾಡ್ತೀರಿ?
ಸೊ ಇವಾಗ ಎಲ್ ಕೆ ಜಿ ಇಂತ್ರ ಅಪ್ ಟು ಪಿ ಯು ಸಿವರೆಗೂ ಇದೆ. ಹಂಗಂತೇಳಿ ಎಲ್ ಕೆ ಜಿ ಇಂತ್ರ ಪಿ ಯು ಸಿ ನಾವು ಒಬ್ಬರೇ ಹ್ಯಾಂಡಲ್ ಮಾಡ್ತೀವಿ ಅಂತಿಲ್ಲ. ಸೊ ಆ ಒಂದು ಸೆಕ್ಷನ್ ವೈಸ್ ಅಂತಂದ್ರೆ ಫೌಂಡೇಶನ್ ಕ್ಲಾಸಸ್ಗೆ ಸಪ್ರೇಟ್ ಆದ ಟೀಚರ್ಸ್ ಇದ್ದಾರೆ. ಸೊ ಮತ್ತೆ ಅಪ್ ಟು ಸಿಕ್ಸ್ ಟು ಏಯ್ತ್ವರೆಗೂ ಸಪ್ರೇಟ್ ಆಗಿ ಟೀಚರ್ಸ್ ಇದ್ದಾರೆ. ಸೊ ಅಲ್ಲಿಂದ ನೈನ್ತ್ರಿಂದ ಪಿ ಯು ಸಿವರೆಗೆ ಸಬ್ಜೆಕ್ಟ್ ವೈಸ್ ಅಂತಂದ್ರೆ ಏನು ನಮ್ಮ ಪಠ್ಯಕ್ರಮ ಸಿಲೆಬಸ್ ಇರುತ್ತೆ, ಅದರಲ್ಲಿರುವ ಡಿಫಿಕಲ್ಟ್ ಸಬ್ಜೆಕ್ಟ್ ಏನುಗಳಿರ್ತವೆ, ಗಣಿತ, ವಿಜ್ಞಾನ ಆಗಿರಲಿ, ಸೊ ಆಮೇಲೆ ಪಿ ಯು ಸಿ ಸೆಕ್ಷನ್ಗೆ ಬಂದಾಗ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಅನ್ನುವ ವಿಷಯಗಳಾಗಿರ್ಬೋದು. ಇವುಗಳನ್ನು ಏನು ಮಾಡ್ತೀವಪ್ಪ ಅಂತಂದರೆ ನಾವು ಒಂದು ಶಿಫ್ಟ್ ವೈಸ್ ಕ್ಲಾಸಸ್ಗಳನ್ನು ಹಾಕ್ಕೊಂಡು ಮುಂಜಾನೆ ಆರು ಗಂಟೆಯಿಂದ ನಮ್ಮ ತರಗತಿಗಳು ಪ್ರಾರಂಭವಾಗುತ್ತೆ. ಸಾಯಂಕಾಲ ಎಂಟೂವರೆ ಒಳ ಎಂಟೂವರೆವರೆಗೂ ನಮ್ಮ ಕ್ಲಾಸಸ್ಗಳು ಇರ್ತವೆ. ಸೊ ಹಾಗಿತ್ತಪ್ಪ ಅಂತಂದರೆ ಒಂಬತ್ತುವರೆಯಿಂದ ನಾಲ್ಕೂವರೆವರೆಗೂ ಯಾವುದೇ ಕ್ಲಾಸಸ್ಗಳು ಇರಲ್ಲ. ಸೊ ಯಾಕಂದರೆ ಶಾಲಾ ಅವಧಿ, ನಮ್ಮ ಟ್ಯೂಷನ್ ಕ್ಲಾಸಸ್ ಬಂದುಬಿಟ್ಟು ಶಾಲಾ ಅವಧಿಯ ನಂತರ ನಾವು ತರಗತಿಗಳನ್ನು ತಗೊತಾ ಇರ್ತೀವಿ.
ಸರ್, ಈಗ ಇನ್ನೊಂದು ವಸತಿ ಶಾಲೆಗಳಿಗೂ ಕೂಡ ನೀವು ಬೋಧನೆ ಮಾಡ್ತಾ ಇದ್ದೀರಾ?
ಹಾಂ ಸರ್, ಇದೊಂದು
ಯಾವ್ಯಾವ ಒಂದು ವಸತಿ ಶಾಲೆಗೆ ನೀವು ಇದು ಮಾಡ್ತಾ ಇದ್ದೀರಾ?
ಸೊ ಇದೊಂದು ಉತ್ತಮವಾದ ಪ್ರಶ್ನೆ ಕೇಳಿದ್ದಾರೆ. ಸೊ ಇದರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಕಡಿಮೆ ಇರ್ಬೋದು ಅನ್ಕೊಂತಿದ್ದೀನಿ. ನಮ್ಮ ಒಂದು ಟ್ಯೂಷನ್ ಕ್ಲಾಸಸ್ನಲ್ಲಿ digital A I smart board ಇರೋದ್ರ ಮೂಲಕ ನವೋದಯ, ಮೊರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ಆಮೇಲೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ತರಬೇತಿಗಳು, ಸೊ ಇವನ್ನೆಲ್ಲವನ್ನು ನಾವು ಏನು ಮಾಡ್ತೀವಪ್ಪ ಅಂತಂದರೆ ಆವಾಗ ತಾನೇ ಸರ್ಕಾರ ನಿರ್ದೇಶನದ ಮೇರೆಗೆ ಯಾವ ಥರ ಸ ಸೂಚನೆ ಹೊರಗಡೆ ಬರುತ್ತಲ್ಲ, ಅದರಲ್ಲಿ ಬರುವಂಥ ಎಲ್ಲ ವಿಷಯಗಳನ್ನು ಒಂದು ಆರು ತಿಂಗಳ ಅಥವಾ ಎಂಟು ತಿಂಗಳ ಅವಧಿಯೊಳಗಡೆ ಮುಂಜಾನೆ ಮತ್ತು ಸಾಯಂಕಾಲ ತರಗತಿಗಳನ್ನು ಹಾಕ್ಕೊಂಡು ಎ ಐ ಡಿಜಿಟಲ್ ಸ್ಮಾರ್ಟ್ ಬೋರ್ಡನ್ನು ಬಳಸ್ಕೊಂಡು ಒಂದು ವಿಶಿಷ್ಟವಾದ ಅಚ್ಚುಕಟ್ಟಾದ ರೀತಿ ಒಳಗಡೆ ನಾವು ಅವರಿಗೆ ಆ ಬೋಧನೆಯನ್ನು ಮಾಡಿ, ಆಮೇಲೆ ಪ್ರತಿ ವಾರ, ಪ್ರತಿ ಮಾಸಿಕವಾಗಿ, ತ್ರೈಮಾಸಿಕವಾಗಿ ಅಥವಾ ತಿಂಗಳಿಗೊಮ್ಮೆ ನಾವೇನು ಮಾಡ್ತಾ ಇರ್ತೀವಿ, ಎಕ್ಸಾಮ್ಗಳನ್ನು ಅವ್ರಿಗೆ ತಗೊಂಡು ಸೊ ಆದಷ್ಟು ಮ್ಯಾಕ್ಸಿಮಮ್ ನಾವು ಅವ್ರನ್ನ ಸ್ಟ್ರೆಂತ್ ಅಪ್ಪನ್ನು ಮಾಡುವ ಪ್ರಯತ್ನ ನಾವು ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಧನ್ಯವಾದಗಳು ಸರ್, ಇಷ್ಟೆಲ್ಲ ಮಾಹಿತಿ.
ನಮಸ್ತೆ ಸರ್.